ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
Shree Tungabhadreshwara ಯ ನಮಃ. ನಮಸ್ಕಾರ. ಈ ವಾರದ ವಿಶೇಷತೆ ಏನಂತಂದರೆ, 2-3 ವಾರ ಕಾರಣಾಂತರಗಳಿಂದ ಯಾವುದು ವಿಡಿಯೋಗಳನ್ನು ಬಿಟ್ಟಿರಲಿಲ್ಲ. ಈಗ ಶ್ರಾವಣ ಮಾಸ ಪ್ರಾರಂಭ ಆಗುತ್ತದೆ. ಅದಕ್ಕೆ ಪೂಜೆ ಸಲುವಾಗಿ ಎಲ್ಲರಿಗೂ ಮಾಹಿತಿ ಇರಲಿ ಅಂತ ವಿಡಿಯೋಗಳನ್ನು ಮತ್ತೆ ಬಿಡೋಕ್ಕೆ ಶುರು ಮಾಡಿದ್ದೀವಿ. ಏನಂತಂದರೆ, ಬರೋ 4ನೇ ತಾರೀಕಿಗೆ ಆಷಾಢ ಮಾಸ ಭಾನುವಾರ 4ನೇ ತಾರೀಕಿಗೆ ಆಷಾಢ ಮಾಸ ಮುಕ್ತಾಯ ಆಗ್ತದೆ. 5ನೇ ತಾರೀಕು ಸೋಮವಾರದಿಂದ ಶ್ರಾವಣ ಮಾಸ ಪ್ರಾರಂಭ ಆಗ್ತದೆ. ಯಾರು ಭಕ್ತರು ಇಚ್ಛೆ ಉಳ್ಳವರು ಅಥವಾ ಅವ್ರಿಗೆ ಏನಾರು ಅಪೇಕ್ಷೆ ಇದ್ದಾಗ ಸೋಲ ಸೋಮವಾರ ವ್ರತ ಅಂತ ಮಾಡ್ತಾ ಇರ್ತಾರೆ. ಅದು ಅಧಿಕ ಮಾಸ ಇದ್ದಾಗ ಮಾಡ್ತಾರೆ, ಮತ್ತು ಶ್ರಾವಣ ಮಾಸದಲ್ಲಿ ಮಾಡ್ತಾರೆ. ಮತ್ತು ಅವ್ರಿಗೆ ಯಾರಾದ್ರೂ ಏನಾದರೂ ಭಾಗ್ಯ ಅಂದರೆ ಏನಾದ್ರು ಬೇಕಾದಾಗಿದ್ದೂ ಅದು ಪೂಜೆ ಮಾಡ್ತಾ ಇರ್ತಾರೆ. ಹಾಗಾಗಿ ಈ ಸಲ 4 ಸೋಮವಾರ, 5ನೇ ಸೋಮವಾರ ಸೋಮವತಿ ಅಮಾವಾಸ್ಯೆ ಅಂತ ಬಂದಿದ್ದು ಬಹಳ ವಿಶೇಷ ಇರುತ್ತೆ. ಹಾಗಾಗಿ ಯಾರಾದ್ರೂ ವ್ರತ ಆಚರಣೆ ತಕ್ಕಂಥ ಮಾಡೋ ಇಚ್ಛೆ ಉಳ್ಳವರು ಮಾಡ್ಬೋದು. ಆಮೇಲೆ 8ನೇ ತಾರೀಕಿಗೆ ಗುರುವಾರ ನಾಗರ ಚೌತಿ. ಚೌತಿ ಅಂತಂದರೆ ಅವತ್ತು ಕಲ್ನಾಗಪ್ಪ ಹಾಲು ಹಾಕೋದು, ಅವತ್ತು ಹಾಕೋದು. ಆಮೇಲೆ ಅವತ್ತು ಶಾಸ್ತ್ರ ಅಂದರೆ ಉಪವಾಸ ಇರುತ್ತೆ. ಅವತ್ತು ಉಪವಾಸ ಇದ್ದು ಕಲ್ನಾಗಪ್ಪ ಹಾಕಿ ಉಂಡಿ ಇದೆಲ್ಲ ತಿಂದು ಇರೋದು ಆಚರಣೆ ಮಾಡೋದು ಇರುತ್ತದೆ. ಮರು ದಿವಸ ಪಂಚಮಿ, ನಾಗರ ಪಂಚಮಿ. ಅವತ್ತು ಹುತ್ತದ ಮಣ್ಣು ತೊಗೊಂಬಂದು ಅದರಲ್ಲಿ ನಾಗಪ್ಪನ ಮಾಡಿ ಅದನ್ನು ಆ ಹುತ್ತದ ಮಣ್ಣನ್ನು ತೊಗೊಂಡು ಅದನ್ನು ನಾಗಪ್ಪನ ಮಾಡಿ ಅದಕ್ಕೆ ಹಾಲು ಎರೆಯೋದಿರುತ್ತದೆ ಪಂಚಮಿ ದಿವಸ ಶುಕ್ರವಾರ 9ನೇ ತಾರೀಕಿಗೆ. ಆಮೇಲೆ ಅವತ್ತಿನ ದಿವಸ ಶಾಸ್ತ್ರದ ಪ್ರಕಾರ ತರಕಾರಿ ಹೆಚ್ಚೋದಾಗಲಿ, ಆಮೇಲೆ ಎಣ್ಣೆಯಲ್ಲಿ ಏನು ಬೇಯಿಸೋದಾಗಲಿ, ಎಣ್ಣೆಯಲ್ಲಿ ಕರಿಯೋದಾಗಲಿ ಈ ಥರದ್ದು ಶಾಸ್ತ್ರೋಕ್ತ ಮಾಡೋದು ಅಷ್ಟು ಪ್ರಶಸ್ತ ಅಲ್ಲ. ಹಾಗಾಗಿ ನೀವೇನಾದರೂ ಆ ಥರದ್ದು ಮಾಡೋ ಹಾಗಿದ್ರೆ ತರಕಾರಿ ಏನಾದ್ರು ಹೆಚ್ಚಿಟ್ಕೊಂಡ್ರೆ ಹಿಂದಿನ ದಿವಸನೇ ಹೆಚ್ಚಿಟ್ಕೋಬೇಕು. ಅಂದರೆ 8ನೇ ತಾರೀಕಿಗೆ ಪಂಚಮಿ ಚೌತಿ ದಿವಸನೇ ಹೆಚ್ಚಿಟ್ಕೋಬೇಕು ಪಂಚಮಿ ಮಾಡಲಿಕ್ಕೆ. ಈ ಥರ ಶಾಸ್ತ್ರ ಇರ್ತದೆ. ಎಷ್ಟಾಗುತ್ತೋ ಅಷ್ಟು ಆಚರಣೆ ಮಾಡಿ. ಆಮೇಲೆ 10ನೇ ತಾರೀಕು ಅವತ್ತು ಷಷ್ಠಿ ತಿಥಿ. ಅಂದರೆ ಆ ನಾಗಪ್ಪನ ಮಾಡಿರೋದ್ರಿಂದ 7 ಮಕ್ಕಳ ತಾಯಿ ಅಂತ ಹೇಳಿ ಅದರದ್ದೊಂದು ಮಕ್ಕಳ ಥರ ಮಾಡಿ ಅದನ್ನು ಪೂಜೆ ಮಾಡ್ತಾರೆ ಷಷ್ಠಿ ಅಂದರೆ ಷಷ್ಠಿ ದಿವಸ. ಆಮೇಲೆ ಶಿಲಾಸಪ್ತಮಿ ಅಂತ ಭಾನುವಾರ 11ನೇ ತಾರೀಕು. ಈ ಥರ ವ್ರತದ ಆಚರಣೆ ಇರ್ತದೆ. ಈಗ ಈ ಥರ ಮಾಡೋದ್ರಿಂದ ಶ್ರಾವಣ ಮಾಸದ ಪೂಜಾದ ಏನೇನು ಬರುತ್ತೆ ಅಂತ ಅದಕ್ಕೊಂದು ಮಾಹಿತಿ ಕೊಟ್ಟಿದ್ದೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ವರಮಹಾಲಕ್ಷ್ಮಿ ಒಂದು ಬರುತ್ತೆ, ಇದೊಂದು ಪೂಜೆ ಆಗುತ್ತೆ ಅಂತ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹಾರೈಸ್ತಾ ನಮಸ್ಕಾರ.